Prathinidhi ಪ್ರಾದೇಶಿಕ ದಿನಪತ್ರಿಕೆ ಹೆಮ್ಮೆಯ ಕಿರೀಟಕ್ಕೆ ಮತ್ತೊಂದು ಯಶಸ್ಸಿನ ಗರಿ ಸೇರ್ಪಡೆಗೊಂಡಿದೆ. ಪ್ರತಿನಿಧಿ ಪ್ರಾದೇಶಿಕ ದಿನಪತ್ರಿಕೆ ವತಿಯಿಂದ mysuru ಜಿಲ್ಲಾ ಪಂಚಾಯಿತಿ ಸಹಯೋಗದೊಂದಿಗೆ ಸೇರಿ ನಡೆಸಿದ ನಮ್ಮ ಶೌಚಾಲಯ ನಮ್ಮ ಹೆಮ್ಮೆ ಕಾರ್ಯಕ್ರಮ ಅಭೂತಪೂರ್ವ ಯಶಸ್ಸನ್ನ ಗಳಿಸಿದ್ದು, ಇಂದು ಶುಚಿ ಪಂಚಾಯಿತಿ ಎಂಬ ಶೀರ್ಷಿಕೆಯಡಿ ಪುಸ್ತಕ ಸಹ ಬಿಡುಗಡೆಯಾಗಿದೆ. mysuru ಜಿಲ್ಲೆಯ gramapanchayat ಮಟ್ಟದಲ್ಲಿ ನೈರ್ಮಲ್ಯ ಕಾಪಾಡುವ ನಿಟ್ಟಿನಲ್ಲಿ ಅರಿವು ಮೂಡಿಸುವ ಸಲುವಾಗಿ ಹಾಗೂ ಗ್ರಾಮ ಪಂಚಾಯಿತಿಗಳ ಕಾರ್ಯವೈಖರಿ ಬಗ್ಗೆ ಬೆಳಕು ಚೆಲ್ಲುವ ಉದ್ದೇಶದಿಂದ ಕಾರ್ಯಕ್ರಮವನ್ನು ನಡೆಸಲಾಗಿತ್ತು. ಇದೀಗ ಪ್ರತಿ ಪಂಚಾಯಿತಿ ವ್ಯಾಪ್ತಿಯ ಸಾಧನೆಯನ್ನ ವಿಸ್ತೃತವಾಗಿ ದಾಖಲಿಸಿ ಶುಚಿ ಪಂಚಾಯಿತಿ ಪುಸ್ತಕವನ್ನ ಹೊರತರಲಾಗಿದೆ. mysuru ಜಿಲ್ಲೆಯ ಒಂಬತ್ತು ತಾಲೂಕಿನ ಗರಿಷ್ಠ ಸಾಧನೆ ಮಾಡಿದ ಗ್ರಾಮ ಪಂಚಾಯಿತಿಗಳು ನೈರ್ಮಲ್ಯ ಅಭಿಯಾನದಲ್ಲಿ ಭಾಗಿಯಾಗಿದ್ದು, ಎಲ್ಲದರ ಸಮಗ್ರ ವಿವರಗಳನ್ನು ಶುಚಿ ಪಂಚಾಯಿತಿ ಪುಸ್ತಕದಲ್ಲಿ ದಾಖಲು ಮಾಡಲಾಗಿದೆ. ಪ್ರತಿನಿಧಿಯ ಅವಿರತ ಶ್ರಮಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದೆ. ಇಂದು mysuru ಉಸ್ತುವಾರಿ ಸಚಿವ ಮಹದೇವಪ್ಪ ಶುಚಿ ಪಂಚಾಯಿತಿ ಪುಸ್ತಕವನ್ನು ಲೋಕಾರ್ಪಣೆ ಮಾಡಿದರು. ಅಲ್ಲದೆ ಪುಸ್ತಕದ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು.
ಈ ಒಂದು ಸಂಶೋಧನೆ ಮಾಡ್ದಂಗೆ ಮಾಡಿದ್ದಾರೆ ಅಂತ ಅನಿಸ್ತಿದೆ ನೋಡಿದೆ, ಬುಕ್ ನೋಡಿದ್ರೆ ಅಂತ ಹೇಳಿದ್ದಾರೆ. ಕ್ವಶನೇರ್ ತಯಾರು ಮಾಡಿದ್ದಾರೆ, ಪಂಚಾಯತ್ ಜೊತೆಗೆ ಸಂವಾದ ಮಾಡಿದ್ದಾರೆ, ಜನರ ಅಭಿಪ್ರಾಯ ಹಾಕಿದ್ದಾರೆ, ಓಟ್ಗೂ ಹಾಕಿದ್ದಾರೆ ಅಂತ ಕೇ ಕೇಳಿದೆ. ಒಂದು ಒಳ್ಳೆಯ ದೃಷ್ಟಿಕೋನವನ್ನು ಇಟ್ಕೊಂಡು ಗ್ರಾಮೀಣ ನೈರ್ಮಲ್ಯ, ಗ್ರಾಮೀಣ ಅಭಿವೃದ್ಧಿ, ಗ್ರಾಮೀಣ ಮಟ್ಟದಲ್ಲಿ ನಾಯಕತ್ವದ ಸೃಷ್ಟಿ, ಎಲ್ಲದರ ಒಟ್ಟಾರೆ ತಾತ್ಪರ್ಯ ಪ್ರಜಾಪ್ರಭುತ್ವ ಹಳ್ಳಿಯಲ್ಲಿ ಬಲ ಆಗಬೇಕು, ಇದು ಜನರ ಪರವಾಗಿ ಕೆಲಸ ಮಾಡಬೇಕು ಅಂತಕ್ಕಂಥ ಧ್ಯೇಯೋದ್ದೇಶನ ಇಟ್ಕೊಂಡು ಒಂದು ಒಳ್ಳೆಯ ಪ್ರಯತ್ನವನ್ನು ಮಾಡಿದ್ದಾರೆ. ಆ ಪ್ರಯತ್ನ ದಿಂದ ಜನರಿಗೆ, ಗ್ರಾಮದ ಜನರಿಗೆ ಒಳ್ಳೆಯದಾಗಲಿ, ಗ್ರಾಮ ಮಟ್ಟದಲ್ಲಿ ಸಾಂಸ್ಕೃತಿಕ ನಾಯಕತ್ವ ಸೃಷ್ಟಿ ಆಗಲಿ ಅಂತ ನಾನು ಅವರಿಗೆ ಶುಭ ಕೋರ್ತೇನೆ. ಇಂಥ ಕೆಲಸ ಮಾಡಿದಂಥ ಪ್ರತಿನಿಧಿ ಪತ್ರಿಕೆಯ ಮುಖ್ಯಸ್ಥರಾದಂಥ ಮಹೇಂದ್ರ ಅವರಿಗೆ ಮತ್ತು ಅವರ ತಂಡಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಕಾರ್ಯಕ್ರಮದಲ್ಲಿ ಶಾಸಕರಾದ ತನ್ವೀರ್ ಸೇಠ್, ಕೆ ಹರೀಶ್ ಗೌಡ, ಅನಿಲ್ ಚಿಕ್ಕಮಾದು, ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಡಿ ತಿಮ್ಮಯ್ಯ, ಮಾಜಿ ಶಾಸಕರಾದ ಎಂಕೆ ಸೋಮಶೇಖರ್, ಸುನೀತಾ ವೀರಪ್ಪಗೌಡ, ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ ರೆಡ್ಡಿ, ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಯುಕೇಶ್ ಕುಮಾರ್, ಪ್ರತಿನಿಧಿ ದಿನಪತ್ರಿಕೆಯ ಪ್ರಧಾನ ಸಂಪಾದಕ ಸಿಕೆ ಮಹೇಂದ್ರ, ಕಾರ್ಯನಿರ್ವಾಹಕ ಸಂಪಾದಕ ಧರ್ಮಾಪುರ ನಾರಾಯಣ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.